ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ದೇವರ ವಾಕ್ಯವನ್ನು ಧ್ಯಾನಿಸುವುದಕ್ಕಿಂತ ಮುಂಚೆ ದೇವರ ವಾಕ್ಯವನ್ನು ನಾವು ಆಲಿಸೋಣ. ಮತ್ತಾಯ ಅಧ್ಯಾಯ 10 ವಾಕ್ಯ 1ರಿಂದ. ಯೇಸು ಸ್ವಾಮಿ ತಮ್ಮ 12 ಮಂದಿ ಶಿಷ್ಯರನ್ನು ಒಟ್ಟಿಗೆ ಕರೆದು ಎಲ್ಲ ರೋಗ ರುಜಿನಗಳನ್ನು ಗುಣಪಡಿಸುವುದಕ್ಕೂ ದೆವ್ವಗಳನ್ನು ಬಿಡಿಸುವುದಕ್ಕೂ ಅವರಿಗೆ ಅಧಿಕಾರವನ್ನು ಕೊಟ್ಟರು. ಆ 12 ಮಂದಿ ಪ್ರೇಷಿತರ ಹೆಸರುಗಳು ಇವು. ಮೊದಲನೆಯವನು ಪೇತ್ರ ಎನಿಸಿಕೊಂಡ ಸಿಮೋನ ಮತ್ತು ಅವನ ಸಹೋದರ ಆಂದ್ರೇಯ, ಜೆಬೆದಾಯನ ಮಗ ಯಾಕೋಬ ಮತ್ತು ಅವನ ಸಹೋದರ ಯೋವಾನ್ನ, ಫಿಲಿಪ್ಪ ಮತ್ತು ಬಾರ್ತಲೋಮಯ, ತೋಮ ಮತ್ತು ಸುಂಕ ವಸೂಲಿಗಾರ ಮತ್ತಾಯ, ಅಲ್ಫಾಯನ ಮಗ ಯಾಕೋಬ ಮತ್ತು ತದ್ದಾಯ, ದೇಶಾಭಿಮಾನಿ ಎಂದು ಕರೆಯಲಾದ ಸಿಮೋನ ಮತ್ತು ಗುರುದ್ರೋಹಿಯಾಗಲಿದ್ದ ಯೂದ ಇಸ್ಕೋರಿಯೋತ. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಮತ್ತೊಮ್ಮೆ ದೇವರ ವಾಕ್ಯವನ್ನು ಧ್ಯಾನಿಸಲು ನಾವಿಲ್ಲಿ ಒಟ್ಟು ಸೇರಿದ್ದೇವೆ. ದೇವರು ದಯಾಮಯಿ. ಅವರು ನಮ್ಮನ್ನು ಪ್ರೀತಿಸ್ತಾರೆ ಮಾತ್ರವಲ್ಲ, ತಮ್ಮ ಏಕೈಕ ಕುಮಾರ ಪ್ರಭು ಯೇಸು ಸ್ವಾಮಿಯನ್ನು ಧರೆಗೆ ಕಳಿಸಿ ಅವರ ಪ್ರೀತಿಯನ್ನು ಯೇಸು ಸ್ವಾಮಿಯ ಮುಖಾಂತರ ನಮಗೆ ಕೊಟ್ಟರು. ಯೇಸು ಸ್ವಾಮಿಗೆ ತನ್ನ ಜೀವನದಲ್ಲಿ ಒಂದು ಉದ್ದೇಶ, ದೇವರ ಸಾಮ್ರಾಜ್ಯವನ್ನು ಈ ಧರೆಗೆ ತರಬೇಕು.
ದೇವರ ಸ್ವರ್ಗ ಸಾಮ್ರಾಜ್ಯವನ್ನು ಈ ಧರೆಯ ಜನರು ಅನುಭವಿಸಬೇಕು ಎಂಬ ಒಂದು ಉತ್ತಮವಾದ ಪ್ರೀತಿ ಅವರಿಗಿತ್ತು. ಆದ ಕಾರಣ ಯೇಸು ಸ್ವಾಮಿಗೆ ಮತ್ತೊಂದು ವಿಷಯ ಗೊತ್ತಿತ್ತು, ನಾನು ಈ ಪ್ರಪಂಚದಲ್ಲಿರುವಂಥದ್ದು ಕೇವಲ 3 ವರ್ಷಗಳು ಮಾತ್ರ. 3 ವರ್ಷಗಳ ನಂತರ ನನ್ನ ಈ ಒಂದು ಮಿಷನ್, ನನ್ನ ಈ ಒಂದು ಕೆಲಸವನ್ನು, ಕಾರ್ಯವನ್ನು ಮುಗಿಸಿ ನಾನು ಮತ್ತೆ ನನ್ನ ತಂದೆಯ ಬಳಿಗೆ ಹೋಗಬೇಕು. ಆದ ಕಾರಣ ಆ ತಂದೆಯ ಬಳಿಗೆ ಹೋಗುವುದಕ್ಕಿಂತ ಮುಂಚೆ ನನಗೆ ಕೊಟ್ಟಂಥ ಈ ಜವಾಬ್ದಾರಿಯನ್ನು ನಾನು ಇತರರಿಗೆ ಕಲಿಸಬೇಕು, ಪ್ರತ್ಯೇಕವಾಗಿ ಶಿಷ್ಯರಿಗೆ ಕೊಡಬೇಕು. ಆ ಮುಖಾಂತರ ಆ ಶಿಷ್ಯರು ಈ ಒಂದು ಜವಾಬ್ದಾರಿಯನ್ನು ಮುನ್ನಡೆಸಬೇಕು ಎಂಬುದಾಗಿ ಯೇಸು ಸ್ವಾಮಿಯ ಇಚ್ಛೆಯಾಗಿತ್ತು. ಅದಕ್ಕಾಗಿ ಇವತ್ತಿನ ಶುಭ ಸಂದೇಶದಲ್ಲಿ ನಾವು ಆಲಿಸಿದೆವು, ಯೇಸು ಸ್ವಾಮಿ 12 ಮಂದಿ ಶಿಷ್ಯರನ್ನು ಆರಿಸುವಂತಹ ಒಂದು ಸುಂದರವಾದ ಘಟನೆ. ಮತ್ತಾಯ ಅಧ್ಯಾಯ 10 ವಾಕ್ಯ 1ರಿಂದ 4ರವರೆಗೆ ಈ ಪ್ರೇಷಿತರ ಪಟ್ಟಿಯನ್ನು ನಾವು ಓದಿದೆವು, ಅವರ ಹೆಸರುಗಳನ್ನು ನಾವು ನೋಡಿದೆವು. ಹೌದು, ಯೇಸು ಸ್ವಾಮಿಗೆ ಕೆಲವು ವ್ಯಕ್ತಿಗಳ ಅಗತ್ಯವಿತ್ತು. ನನ್ನ ನಂತರ ನನ್ನ ಈ ಕೆಲಸವನ್ನು ಮುನ್ನಡೆಸಲಿಕ್ಕೆ, ನನ್ನ ನಂತರ ಈ ದೇವರ ಸಾಮ್ರಾಜ್ಯವನ್ನು ಸಾಮಾನ್ಯ ಜನರಿಗೆ ಕೊಡಲಿಕ್ಕೆ ಅವರಿಗೆ ಕೆಲವು ಶಿಷ್ಯರ ಅಗತ್ಯವಿತ್ತು. ಅದಕ್ಕಾಗಿ ಅವರು 12 ಮಂದಿ ಶಿಷ್ಯರನ್ನು ಆರಿಸಿದ್ರು. ಬೇರೆ ಬೇರೆ ಹೆಸರುಗಳನ್ನು ನಾವು ಕೇಳಿದೆವು. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಈ ಶಿಷ್ಯರ ಬಗ್ಗೆ ನಾವು ಸ್ವಲ್ಪ ಧ್ಯಾನಿಸೋಣ. ಯೇಸು ಸ್ವಾಮಿಗೆ 12 ಮಂದಿ ಶಿಷ್ಯರು ನಮಗೆಲ್ಲರಿಗೂ ಗೊತ್ತು. ಈ ಶಿಷ್ಯರು ಎಲ್ಲ ಒಂದೇ ಕೆಲಸದಲ್ಲಿರುವವರು, ಒಂದೇ ಕೆಲಸ ಮಾಡ್ತಿದ್ದವರು, ವಿದ್ಯಾವಂತರು, ಅರಿತವರು ಅಲ್ಲ. ಬದಲಾಗಿ ಈ 12 ಮಂದಿಯಲ್ಲಿ ಬೇರೆ ಬೇರೆ ಉದ್ಯೋಗವನ್ನು ಮಾಡ್ತಿರುವಂಥ, ಬೇರೆ ಬೇರೆ ಗುಣಗಳನ್ನು ಹೊಂದಿದಂಥ ವ್ಯಕ್ತಿಯನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಕೆಲವರು ಬೆಸ್ತರಿದ್ರು, ಮೀನುಗಾರಿದ್ರು, ಕೆಲವರು ಸುಂಕಗಾರಿದ್ರು, ಕೆಲವರು ದೇಶಭಕ್ತರಿದ್ರು, ಕೆಲವರು ಬೇರೆ ಬೇರೆ ಕೆಲಸದಲ್ಲಿ ಮಗ್ನರಾಗಿದ್ದಂಥ ವ್ಯಕ್ತಿಗಳು ಕೂಡ ಅಲ್ಲಿದ್ದರು. ಇಲ್ಲಿ ಒಂದು ವಿಶೇಷ ಅದೇನೆಂದರೆ, ಯೇಸು ಸ್ವಾಮಿ ತನ್ನ ಶಿಷ್ಯರನ್ನ ಆಗಿಸ್ಲಿಕ್ಕೆ ಒಳ್ಳೆಯ ವಿದ್ಯಾವಂತರನ್ನು ಆರಿಸಿಲ್ಲ. ಪ್ರತ್ಯೇಕವಾಗಿ ಯೇಸು ಸ್ವಾಮಿ ಕಾಲದಲ್ಲಿ ಅನೇಕ ವಿದ್ಯಾವಂತರಿದ್ದರು, ಪ್ರತ್ಯೇಕವಾಗಿ ಫರಿಸಾಯರಿದ್ರು, ಶಾಸ್ತ್ರಿಗಳಿದ್ರು. ಇವರೆಲ್ಲರೂ ತಿಳಿದವರು, ದೇವರ ವಾಕ್ಯದ ಬಗ್ಗೆ ಜಾಸ್ತಿ ಅನುಭವವಿದ್ದವರು. ಪ್ರತ್ಯೇಕವಾಗಿ ಮೋಶೆಯ ಆ ತೋರಾ, ಆ ಪುಸ್ತಕದ ಜ್ಞಾನ ಇದ್ದವರು. ಅದರ ಬಗ್ಗೆ ಅವರು ವಿದ್ಯೆ ಹೆಚ್ಚಾದ ವಿದ್ಯೆಯನ್ನು ಪಡೆದಿದ್ರು ಕೂಡ, ಜಾಸ್ತಿ ಜ್ಞಾನ ಕೂಡ ಅವರಿಗಿತ್ತು. ಆದರೆ ಯೇಸು ಸ್ವಾಮಿ ಅಂಥವರನ್ನು ತಮ್ಮ ಶಿಷ್ಯರನ್ನಾಗಿ ಕರೆಯೋಲ್ಲ. ಬದಲಾಗಿ ಸಾಮಾನ್ಯ ಜನರನ್ನು, ಹೆಚ್ಚಾಗಿ ತಿಳಿಯದೇ ಇದ್ದಂಥ ಸಾಮಾನ್ಯ ಜನರನ್ನು ಅವರು ಆರಿಸ್ತಾರೆ ಮತ್ತು ಈ ಸಾಮಾನ್ಯ ಜನರಿಂದ ಇತರರಿಗೆ ಶುಭ ಸಂದೇಶವನ್ನು ಸಾರುವಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡ್ತಾರೆ. ಯಾಕಂದರೆ ಶಾಸ್ತ್ರಿಗಳು, ಪರಿಸಾಯರು, ಯೇಸು ಸ್ವಾಮಿ ಆಗಾಗ ಅವರನ್ನು ಶೋಷಿಸುವಂಥದ್ದು, ಆಗಾಗ ಅವರನ್ನು ದೂಷಿಸುವಂಥ ಕೆಲಸ ಮಾಡ್ತಾರೆ. ನೀವು ಹೇಳಿದಂತೆ ಮಾಡುವಂಥ ವ್ಯಕ್ತಿಗಳಲ್ಲ, ನೀವು ಹೇಳುವುದು ಒಂದು, ಮಾಡೋದು ಒಂದು. ಒಳ್ಳೆಯ ಪ್ರಬೋಧನೆಯನ್ನು ಕೊಡ್ತೀರಾ, ಆದರೆ ನೀವು ಅದನ್ನು ಪಾಲನೆ ಮಾಡೋಲ್ಲ. ಒಳ್ಳೆ ಒಳ್ಳೆ ವಿಷಯಗಳು ನೀವು ಜನರಿಗೆ ಹೇಳ್ತೀರಾ, ಆದರೆ ನೀವಾಗಿ ಅದನ್ನು ಪರಿಪಾಲನೆ ಮಾಡೋಲ್ಲ. ಆದ ಕಾರಣ ಯೇಸು ಸ್ವಾಮಿ ಶಾಸ್ತ್ರಿಗಳನ್ನು, ಪರಿಸಾಯರನ್ನು ದೂಷಿಸ್ತಾರೆ, ದೂರೀಕರಿಸ್ತಾರೆ, ಅವರನ್ನು ದೂರ ಇಡ್ತಾರೆ. ಬದಲಾಗಿ ಅಂಥವರನ್ನು ಯೇಸು ಸ್ವಾಮಿ ತಮ್ಮ ಶಿಷ್ಯರನ್ನಾಗಿ ಆರಿಸೋಲ್ಲ, ಬದಲಾಗಿ ಸಾಮಾನ್ಯ ಜನರನ್ನು, ಬೆಸ್ತರನ್ನು ಕೂಡ ಶಿಷ್ಯರನ್ನಾಗಿ ಆರಿಸುವಂಥ ಘಟನೆಯನ್ನು ನಾವು ನೋಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಪೇತ್ರ ಮತ್ತು ಆಂದ್ರೇಯ ಇಬ್ಬರು ಕೂಡ ಅಣ್ಣ ತಮ್ಮಂದಿರು. ಇವರು ಹುಟ್ಟಿನಿಂದಲೇ ಬೆಸ್ತರು, ಮೀನುಗಾರರು ಅಥವಾ ಮೀನು ಹಿಡಿಯುವವರು. ಹೆಚ್ಚಾಗಿ ವಿದ್ಯಾವಂತರಲ್ಲ, ಹೆಚ್ಚು ವಿದ್ಯೆ ಕೂಡ ಅವರಿಗೆ ಇಲ್ಲ, ಅಥವಾ ಅವರಿಗೆ ವಿದ್ಯೆ ಇಲ್ಲದೆ ವಿದ್ಯೆ ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಮಾನ್ಯ ಜನರು ತಮ್ಮ ದಿನನಿತ್ಯದ ಬಳಕೆಗಾಗಿ, ದಿನನಿತ್ಯದ ಜೀವನಕ್ಕಾಗಿ ಮೀನು ಹಿಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಯೇಸು ಸ್ವಾಮಿ ಅವರನ್ನು ಆ ಮೀನು ಹಿಡಿಯುವಂಥ ಕೆಲಸ ಮಾಡ್ತಿರ್ಬೇಕಾದ್ಲೇ ಅಲ್ಲಿ ಕರೀತಾರೆ. ಪೇತ್ರ ಮತ್ತು ಆಂದ್ರೇಯ ನಮ್ಗೊತ್ತು, ಮೀನು ಹಿಡಿತಾ ಇದ್ರು. ದೋಣಿಯಲ್ಲಿ ಬಲೆಯನ್ನು ಬೀಸಿ ಮೀನು ಹಿಡಿತಿರ್ಬೇಕಾದ್ರೆ ಯೇಸು ಸ್ವಾಮಿ ಅವರನ್ನು ಕರೀತಾರೆ, ನನ್ನನ್ನು ಹಿಂಬಾಲಿಸಿ ಬನ್ನಿ, ನಾನು ನಿಮ್ಮನ್ನು ಮೀನುಗಳನ್ನು ಹಿಡಿಯುವಂಥ ವ್ಯಕ್ತಿಯನ್ನಾಗಿ ಮಾಡ್ತೇನೆ. ಇಷ್ಟರವರೆಗೆ ನೀವು ಮೀನನ್ನು ಹಿಡಿತಿದ್ರ, ಇನ್ನು ಮುಂದೆ ನಾನು ಜನರನ್ನು ಹಿಡಿಯುವಂಥ ವ್ಯಕ್ತಿಯನ್ನಾಗಿ ಮಾಡ್ತೇನೆ. ಇಷ್ಟರವರೆಗೆ ನೀವು ಮೀನಿನಿಂದ ನಿಮ್ಮ ಜೀವನವನ್ನು ಸಾಗಿಸ್ತಿದ್ದೀರಾ, ಇನ್ನು ಮುಂದೆ ದೇವರ ವಾಕ್ಯವನ್ನು ಜನರಿಗೆ ಸಾರಿ ಜನರನ್ನು ಆರಿಸುವಂಥ ಒಂದು ಕೆಲಸವನ್ನು ನಾನು ನಿಮಗೆ ಕೊಡ್ತೇನೆ ಎಂಬುದಾಗಿ ಯೇಸು ಸ್ವಾಮಿ ಇಲ್ಲಿ ಪೇತ್ರ ಮತ್ತು ಆಂದ್ರೇಯನನ್ನು ಕರೀತಾರೆ. ಪೇತ್ರ ನಮ್ಗೆ ಗೊತ್ತು, ಹಿರಿಯ ವ್ಯಕ್ತಿ ಮಾತ್ರವಲ್ಲ, ಒಬ್ಬ ಮುಖ್ಯಸ್ಥನಾಗಿದ್ದ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಯೇಸು ಸ್ವಾಮಿ ಅನೇಕ ಘಟನೆಗಳಲ್ಲಿ ಪೇತ್ರ ಪ್ರಮುಖವಾದ ಸ್ಥಾನವನ್ನು ಪಡೀತಾ ಇದ್ದ. ಸ್ವಲ್ಪ ಕೆಲಸದಲ್ಲಿ ಸ್ವಲ್ಪ ಬಿಸಿ ಅಂದರೆ ಸ್ವಲ್ಪ ಬೇಗ ಬೇಗ ಏನೋ ಹೇಳಿದ್ರು ಆ ಕೂಡಲೇ ಮಾಡುವಂಥ ವ್ಯಕ್ತಿ, ಜಾಸ್ತಿ ಯೋಚನೆ ಮಾಡುವಂಥ ವ್ಯಕ್ತಿ ಅಲ್ಲ. ಬದಲಾಗಿ ಯೇಸು ಸ್ವಾಮಿ ಏನು ಹೇಳ್ತಾರೆ ಅದನ್ನು ಕೂಡಲೇ ಮಾಡುವಂಥ ವ್ಯಕ್ತಿ. ನೀರಿಗೆ ಹಾರ್ತಾನೆ, ನಾನು ನಡೀತೇನೆ ನಿಮ್ಮೊಂದಿಗೆ ಅಂತ ಹೇಳ್ತಾನೆ, ನೀವೇ ದೇವರ ಪುತ್ರ ಎಂಬುದಾಗಿ. ಅಂದರೆ ಯಾವುದರಲ್ಲೂ ಕೂಡ ಸ್ವಲ್ಪ ಫಾಸ್ಟ್, ಬೇಗ ಬೇಗ ಉತ್ತರ ಕೊಡುವಂಥ ವ್ಯಕ್ತಿ, ಬೇಗ ಬೇಗ ಕೆಲಸ ಮಾಡುವಂಥ ವ್ಯಕ್ತಿ ಪೇತ್ರ. ಒಂದು ಅರ್ಜೆಂಟಿ ಅಂತ ಹೇಳಿದ್ರು ಕೂಡ ಆತ ತಪ್ಪಾಗ್ಲಿಕ್ಕಿಲ್ಲ. ಪೇತ್ರ ಯೇಸು ಸ್ವಾಮಿಯ ಶಿಷ್ಯ. ಹಾಗೆಯೇ ಆತನ ತಮ್ಮ ಆಂದ್ರೇಯ, ಈತ ಕೂಡ ಒಬ್ಬ ಮೀನುಗಾರನಾಗಿದ್ದ. ಯೋಹಾನನಿಂದ, ಸ್ನಾನಿಕ ಯೋಹಾನನಿಂದ ಯೇಸು ಸ್ವಾಮಿ ಬಗ್ಗೆ ಆತ ಅರಿತಾನೆ. ಮಾತ್ರವಲ್ಲ, ಈ ಯೇಸು ಸ್ವಾಮಿಯನ್ನು ಆತ ತನ್ನ ತಮ್ಮನಾದ ಪೇತ್ರನಿಗೆ ಪರಿಚಯ ಮಾಡಿಸ್ತಾನೆ. ನಾನು ಮಸ್ಸಿಯನನ್ನು ಕಂಡೆ, ಮೆಸ್ಸಿಯನನ್ನು ಕಂಡೆ ಎಂಬುದಾಗಿ ತನ್ನ ತಮ್ಮನಿಗೆ ಪೇತ್ರನಿಗೆ ಹೇಳುವಂಥ ಘಟನೆಯನ್ನು ಕೂಡ ನಾವು ಯೋಹಾನನ ಶುಭ ಸಂದೇಶದಲ್ಲಿ ನೋಡ್ತಾ ಇದ್ದೇವೆ. ಹೀಗೆ ಆಂದ್ರೇಯ ಯೇಸು ಸ್ವಾಮಿಯನ್ನು ಪರಿಚಯ ಮಾಡಿಕೊಡ್ತಾನೆ. ಮಾತ್ರವಲ್ಲ, ಇಲ್ಲಿ ಯೇಸು ಸ್ವಾಮಿ ಇಬ್ಬರು ಶಿಷ್ಯರನ್ನು ಕೂಡ ಮೀನು ಹಿಡಿಯುತ್ತಿರಬೇಕಾದ್ರೆ ಅವರನ್ನು ಕರೀತಾರೆ, ಅವರನ್ನು ಜನರನ್ನು ಹಿಡಿಯುವಂಥ ವ್ಯಕ್ತಿಯನ್ನಾಗಿ ಮಾಡ್ತಾರೆ. ಎರಡನೇ ಘಟನೆ ಯೋಹಾನ ಮತ್ತು ಯಾಕೋಬ. ಇವರು ಕೂಡ ಮೀನುಗಾರರಾಗಿದ್ದರು. ಇವರು ಕೂಡ ಯೇಸು ಸ್ವಾಮಿಗೆ ತುಂಬ ಪ್ರೀತಿಯ ವ್ಯಕ್ತಿಯಾಗಿದ್ದರು, ಅಥವಾ ದೂರದಿಂದ ಇವರ ಸಂಬಂಧಿಗಳಾಗಿದ್ದರು ಎಂಬುದು ಹೇಳಿದ್ರು ಕೂಡ ತಪ್ಪಾಗಲಿಕ್ಕೆ ಇಲ್ಲ. ಯಾಕಂದರೆ ಈ ಯೋಹಾನ ಮತ್ತು ಯಾಕೋಬನನ್ನು ಯೇಸು ಸ್ವಾಮಿ ಪೇತ್ರನೊಂದಿಗೆ ಬೇರೆ ಬೇರೆ ಸ್ಥಳಗಳಿಗೆ ಕರ್ಕೊಂಡು ಹೋಗುವಂಥ ಘಟನೆಯನ್ನು ನಾವು ಶುಭ ಸಂದೇಶದಲ್ಲಿ ಆಗಾಗ ನೋಡ್ತಾ ಇದ್ದೇವೆ. ಇವರಿಬ್ಬರು ಕೂಡ ಯೇಸು ಸ್ವಾಮಿಗೆ ಪ್ರೀತಿಯ ಶಿಷ್ಯರಾಗಿದ್ದರು. ಮಾತ್ರವಲ್ಲ, ಸ್ವಲ್ಪ ಸಂಬಂಧಿಕರು ಆಗಿದ್ರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಇವರು ಕೂಡ ಸಂಬಂಧಿಕರಾಗಿದ್ದರು. ಇವರು ಕೂಡ ತಂದೆಯೊಂದಿಗೆ ಮೀನು ಹಿಡಿತಿರ್ಬೇಕಾದ್ರೆ ಯೇಸು ಸ್ವಾಮಿ ಆ ಗಲೀಲೆ ಸರೋವರದಲ್ಲಿ ಹೋಗಬೇಕಾದ್ರೆ ಅವರನ್ನು ಕರೀತಾರೆ, ನನ್ನನ್ನು ಹಿಂಬಾಲಿಸಿ ಬನ್ನಿ ಎಂಬುದಾಗಿ ಹೇಳಿದ ಕೂಡಲೇ ಈ ಯೋಹಾನ ಮತ್ತು ಯಾಕೋಬ ತಮ್ಮ ಮೀನಿನ ಬಲೆಯನ್ನು, ದೋಣಿಯನ್ನು, ಕಡೆದಾಗಿ ತನ್ನ ತಂದೆಯನ್ನು ಕೂಡ ತ್ಯಾಗ ಮಾಡಿ ಯೇಸು ಸ್ವಾಮಿ ಹಿಂದೆ ಬರುವಂಥ ಘಟನೆಯನ್ನು ನಾವು ಓದ್ತಾ ಇದ್ದೇವೆ. ಅಂದರೆ ಇವರೆಲ್ಲರೂ ತ್ಯಾಗ ಮಾಡಿ ಯೇಸು ಸ್ವಾಮಿಯನ್ನು ಹಿಂಬಾಲಿಸ್ತಾರೆ. ಆದರೆ ಇವರಿಬ್ಬರು ಕೂಡ ಅಧಿಕಾರಕ್ಕಾಗಿ ಆಸೆ ಪಡುವಂಥ ಘಟನೆಯನ್ನು ಕೂಡ ನಾವು ಶುಭ ಸಂದೇಶದಲ್ಲಿ ನೋಡ್ತಾ ಇದ್ದೇವೆ. ಅಂದರೆ ಅವರಿಗೂ ಕೂಡ ಸಾಧಾರಣವಾದ ಆಸೆ ಆಕಾಂಕ್ಷೆ ಇತ್ತು. ಆದರೂ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿಗಾಗಿ ಅವರು ತಮ್ಮ ಜೀವ ಕೊಡಲಿಕ್ಕೆ ಕೂಡ ಸಿದ್ಧರಾಗಿದ್ದರು. ಯೇಸು ಸ್ವಾಮಿಯ ಕಷ್ಟದಲ್ಲಿ ಭಾಗಿಯಾಗಲಿಕ್ಕೆ ಕೂಡ ನಾನು ಸಿದ್ಧನಿದ್ದೇನೆ ಎಂಬುದಾಗಿ ಧೈರ್ಯದಿಂದ ಹೇಳಿದಂಥ ವ್ಯಕ್ತಿ ಈ ಯಾಕೋಬ ಮತ್ತು ಯೋಹಾನ. ಆದ ಕಾರಣ ಇವರು 4 ಮಂದಿ ಯೇಸು ಸ್ವಾಮಿಯ ಶಿಷ್ಯರ ಪೈಕಿ ಬೆಸ್ತರಾಗಿದ್ದರು, ಮೀನು ಹಿಡಿಯುವರಾಗಿದ್ದರು ಮತ್ತು ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದರು. ಯೇಸು ಸ್ವಾಮಿಯ ಪ್ರೀತಿಯ ಶಿಷ್ಯರಾಗಲಿಕ್ಕೆ ಅವರಿಗೆ ಸಾಧ್ಯವಾಯಿತು. ಮುಂದೆ ಫಿಲಿಪ, ಈತನ ಬಗ್ಗೆ ಕೂಡ ನಾವು ಬೈಬಲ್ನಲ್ಲಿ ಆಗಾಗ ನೋಡ್ತಾ ಇದ್ದೇವೆ. ಫಿಲಿಪ ಒಬ್ಬ ಇತರರನ್ನು ಯೇಸು ಸ್ವಾಮಿಗೆ ಕರ್ಕೊಂಡು ಬರುವಂಥ ಒಬ್ಬ ವ್ಯಕ್ತಿ, ಇತರ ಜನರನ್ನು ಯೇಸು ಸ್ವಾಮಿಯನ್ನು, ಇತರ ಜನರಿಗೆ ಯೇಸು ಸ್ವಾಮಿಯನ್ನು ಪರಿಚಯಿಸುವಂಥ ವ್ಯಕ್ತಿ ಫಿಲಿಪ. ಯೇಸು ಸ್ವಾಮಿಯ ಸಂಗಡನೆ ಇದ್ದು ಇತರರನ್ನು ಯೇಸು ಸ್ವಾಮಿಗೆ ಆತ ಪರಿಚಯಿಸ್ತಾನೆ. ಪ್ರತ್ಯೇಕವಾಗಿ ತನ್ನ ಮಿತ್ರನಾದ ನತಾನಯಲನನ್ನು ಯೇಸು ಸ್ವಾಮಿಗೆ ಪರಿಚಯಿಸುವಂಥ ಘಟನೆಯನ್ನು ಯೋಹಾನನ ಶುಭ ಸಂದೇಶದಲ್ಲಿ ನೋಡ್ತಾ ಇದ್ದೇವೆ. ಯಾಕಂದರೆ ನತಾನಯಲನಿಗೆ ಯೇಸು ಸ್ವಾಮಿ ಬಗ್ಗೆ ಗೊತ್ತಿದ್ದಿಲ್ಲ. ಈ ಫಿಲಿಪ ನತಾನಯಲನಿಗೆ ಹೇಳ್ತಾನೆ, ನಾನು ಪ್ರವಾದಿಗಳ ಪುಸ್ತಕದಲ್ಲಿ ಉಲ್ಲೇಖಿಸಲ್ಪಟ್ಟಂಥ ವ್ಯಕ್ತಿಯನ್ನು ಭೇಟಿ ಮಾಡಿದೆ, ನೋಡಿದೆ, ಖಂಡಿತವಾಗಿ ಅವರು ಮೆಸ್ಸಿಯ ಆಗಿರ್ಬೋದು ಎಂಬುದಾಗಿ ಹೇಳಿದಾಗ ನತಾನಯಲ ಕೂಡ ಫಿಲಿಪನೊಂದಿಗೆ ಯೇಸು ಸ್ವಾಮಿ ಬಳಿಗೆ ಹೋಗ್ತಾನೆ, ಯೇಸು ಸ್ವಾಮಿಯನ್ನು ಭೇಟಿ ಮಾಡ್ತಾನೆ, ಯೇಸು ಸ್ವಾಮಿ ಬಗ್ಗೆ ಆತ ಜಾಸ್ತಿ ತಿಳಿತಾನೆ. ಅಂದರೆ ಫಿಲಿಪ ಇತರರನ್ನು ಯೇಸು ಸ್ವಾಮಿಗೆ ಪರಿಚಯಿಸುವಂಥ ಒಬ್ಬ ವ್ಯಕ್ತಿ. ಹಾಗೆಯೇ ಮುಂದೊಂದು ಘಟನೆಯಲ್ಲಿ ಯೋಹಾನನ 12ನೇ ಅಧ್ಯಾಯದಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ, ಕೆಲವು ಗ್ರೀಕರು ಬಂದು ಯೇಸು ಸ್ವಾಮಿಯನ್ನು ನೋಡಬೇಕು ಎಂಬುದಾಗಿ ಫಿಲಿಪನಿಗೆ ಹೇಳ್ತಾರೆ.
ಯಾಕಂದರೆ ಫಿಲಿಪ ಯೇಸುಸ್ವಾಮಿಯ ಅಕ್ಕಪಕ್ಕದಲ್ಲಿರುವಂಥ ವ್ಯಕ್ತಿ. ಆದ ಕಾರಣ ಈ ಗ್ರೀಕರಿಗೆ ಯೇಸುಸ್ವಾಮಿನ ಭೇಟಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಆದ ಕಾರಣ ಅವರು ಫಿಲಿಪನಿಗೆ ಬಂದು ನಾವು ಯೇಸುಸ್ವಾಮಿಯನ್ನು ನೋಡಬೇಕು ಎಂಬುದಾಗಿ ಹೇಳಿದಾಗ ಫಿಲಿಪ ಮತ್ತು ಆಂದ್ರೇಯ ಯೇಸುಸ್ವಾಮಿ ಬಳಿಗೆ ಹೋಗ್ತಾರೆ. ನಿಮ್ಮನ್ನು ನೋಡಲಿಕ್ಕೆ ಜನರು ಬಂದಿದ್ದಾರೆ, ನಿಮ್ಮಿಂದ ಪ್ರಾರ್ಥನೆ ಮಾಡಲಿಕ್ಕೆ ಜನರು ಬಂದಿದ್ದಾರೆ ಎಂಬುದಾಗಿ ಯೇಸುಸ್ವಾಮಿಗೆ ಅವರು ಪರಿಚಯಿಸ್ತಾರೆ. ಹೀಗೆ ಫಿಲಿಪ ಇತರರನ್ನು ಯೇಸುಸ್ವಾಮಿಗೆ ತರುವಂಥ ಒಬ್ಬ ವ್ಯಕ್ತಿ ಎಂಬುದಾಗಿ ನಾವಿಲ್ಲಿ ತಿಳಿತೇವೆ. ಹಾಗೆಯೇ ನಾವು ಪ್ರೇಷಿತರ ಕಾರ್ಯಕಲಾಪದಲ್ಲಿ ಕೂಡ ಹಾಗೇನೆ ಒಂದು ಸುಂದರವಾದ ಘಟನೆ, 8ನೇ ಅಧ್ಯಾಯದಲ್ಲಿ ಒಬ್ಬ ಇಥಿಯೋಪದ ಒಬ್ಬ ವ್ಯಕ್ತಿ, ಆತನನ್ನು ಕೂಡ ಯೇಸುಸ್ವಾಮಿಗೆ ಆತ ಪರಿಚಯಿಸ್ತಾನೆ ಅಥವಾ ಯೇಸುಸ್ವಾಮಿಯ ಬಗ್ಗೆ ಆತನಿಗೆ ಆತ ಹೇಳ್ತಾನೆ. ಹೀಗೆ ಬೇರೆ ಬೇರೆ ಜನರನ್ನು ಯೇಸುಸ್ವಾಮಿಗೆ ತರುವಂಥ ಒಂದು ಕಲೆ ಈ ಫಿಲಿಪನಿಗೆ ಇತ್ತು. ಫಿಲಿಪನ ಮುಖಾಂತರ ಅನೇಕ ಜನರಿಗೆ ಯೇಸುಸ್ವಾಮಿಯ ಪರಿಚಯವಾಗಿತ್ತು. ಅನೇಕ ಜನರು ಯೇಸುಸ್ವಾಮಿಯನ್ನು ಅರಿತುಕೊಂಡ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಹಾಗೇನೆ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಮ್ಗೆ ಕೂಡ ಇಂಥ ಅವಕಾಶಗಳು ಸಿಕ್ಕಿದಾಗ ಇತರರಿಗೆ ಯೇಸುಸ್ವಾಮಿಯನ್ನು ಪರಿಚಯಿಸುವಂಥ ಒಂದು ಒಳ್ಳೆಯ ಗುಣವನ್ನು ನಾವು ಬೆಳೆಸಿಕೊಳ್ಬೇಕು. ಅನೇಕ ಸಂದರ್ಭದಲ್ಲಿ ಇತರರಿಗೆ ಯೇಸುಸ್ವಾಮಿ ಬಗ್ಗೆ ಗೊತ್ತಾಗೋಲ್ಲ, ನನ್ನ ನೆರೆಹೊರೆಯವರಲ್ಲಿ ಯೇಸುಸ್ವಾಮಿ ಬಗ್ಗೆ ತಿಳಿದಿಲ್ಲ. ಅಂಥವರಿಗೆ ನಾನು ನನ್ನ ಒಳ್ಳೆಯ ಗುಣಗಳ ಮುಖಾಂತರ, ನನ್ನ ಒಳ್ಳೆಯ ಮಾತಿನ ಮುಖಾಂತರ ಯೇಸುಸ್ವಾಮಿಯನ್ನು ಪರಿಚಯಿಸುವಂಥ ಒಂದು ಒಳ್ಳೆಯ ಮನಸ್ಸು ನಮ್ಮಲ್ಲಿರಬೇಕು. ಅಥವಾ ನಮ್ಮ ಪ್ರಾರ್ಥನಾ ಜೀವನದ ಮುಖಾಂತರ ಇತರರನ್ನು ನಾವು ಯೇಸುಸ್ವಾಮಿಯ ಕಡೆಗೆ ಆಕರ್ಷಿಸಬೇಕು. ನಮ್ಮ ಶಿಸ್ತಿನ ಜೀವನದ ಮುಖಾಂತರ ಇತರರನ್ನು ನಾನು ಯೇಸುಸ್ವಾಮಿಯ ಕಡೆ ಆಕರ್ಷಿಸುವಂಥ ಒಂದು ಒಳ್ಳೆಯ ಮನೋಭಾವ ನನ್ನಲ್ಲಿ ಬರಬೇಕು ಎಂಬುದಾಗಿ ಈ ಘಟನೆ ಮುಖಾಂತರ ನಾವು ಖಂಡಿತವಾಗಿ ಕರೀಬಹುದು. ಹೇಗೆ ಫಿಲಿಪ ಇತರರನ್ನು ಯೇಸುಸ್ವಾಮಿಗೆ ಪರಿಚಯಿಸಿದ ಹಾಗೆ ನಾನು ಕೂಡ ನನ್ನ ಒಳ್ಳೆಯ ಗುಣಗಳ ಮುಖಾಂತರ ಇತರರಿಗೆ ಯೇಸುಸ್ವಾಮಿಯನ್ನು ಪರಿಚಯಿಸಬೇಕು ಎಂಬುದು ಈ ಒಂದು ಘಟನೆಯಿಂದ ನಾವು ತಿಳಿಬಹುದು. ಹಾಗೆಯೇ ಯೇಸುಸ್ವಾಮಿ ಇನ್ನೊಬ್ಬ ವ್ಯಕ್ತಿ ಥೋಮಸ್ ಅಂತ ಹೇಳ್ತೇವೆ. ಭಾರತಕ್ಕೆ ಬಂದಂಥ ಒಬ್ಬ ಅಪೊಸ್ತಲ ಅಥವಾ ಭಾರತಕ್ಕೆ ಬಂದಂಥ ಒಬ್ಬ ಶಿಷ್ಯ, ಯೇಸುಸ್ವಾಮಿಯ ಸಂಗಡನೆ ಇದ್ದ, ಯೇಸುಸ್ವಾಮಿಯ ಪ್ರೀತಿಯನ್ನು ಅನುಭವಿಸಿದ್ದ. ಆದರೂ ಒಂದು ಗಳಿಗೆಯಲ್ಲಿ ಮಾತ್ರ ಯೇಸುಸ್ವಾಮಿ ಪುನರುತ್ಥಾನಗೊಂಡಂಥ ಯೇಸುಸ್ವಾಮಿ ಭೇಟಿ ಮಾಡಿದಾಗ, ಶಿಷ್ಯರನ್ನು ಭೇಟಿ ಮಾಡಿದಾಗ ಈ ತೋಮ ಅಲ್ಲಿ ಇದ್ದಿಲ್ಲ. ಈ ಸಂದರ್ಭದಲ್ಲಿ ಉಳಿದ ಶಿಷ್ಯರು ತೋಮನಿಗೆ ಹೇಳ್ತಾರೆ, ನಾವು ಯೇಸುಸ್ವಾಮಿಯನ್ನು ನೋಡಿದೆವು. ಆದರೆ ತೋಮ ಹೇಳ್ತಾನೆ, ಆತನ ಕೈಯಲ್ಲಿದ್ದಂಥ ಗಾಯಗಳಿಗೆ ನನ್ನ ಬೆರಳನ್ನು ಹಾಕುವ ಹೊರತು, ಆತನ ಆ ಪಕ್ಕೆಯಲ್ಲಿದ್ದಂಥ ಗಾಯಕ್ಕೆ ನನ್ನ ಕೈಯನ್ನು ಹಾಕದ ಹೊರತು ನಾನು ನಂಬುವುದಿಲ್ಲ ಎಂಬುದಾಗಿ ತೋಮ ಹೇಳಿದಾಗ ಉಳಿದೆಲ್ಲ ಶಿಷ್ಯರು ಮತ್ತೊಮ್ಮೆ ಬಿದ್ದಾಗ ಯೇಸುಸ್ವಾಮಿಯಲ್ಲಿ ಬರ್ತಾರೆ. ತೋಮನಿಗೆ ಹೇಳ್ತಾರೆ, ನಿನ್ನ ಕೈ ತಕೊಂಡು ಬಾ, ನನ್ನ ಪಕ್ಕಕ್ಕೆ ಹಾಕು, ಹಾಗೆ ನಿನ್ನ ಬೆರಳನ್ನು ತಕೊಂಡು ನನ್ನ ಮೊಳೆಯ ಗಾಯಕ್ಕೆ ಹಾಕು ಎಂಬುದಾಗಿ ಕೇಳಿದಾಗ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ತೋಮ ತನ್ನೆಲ್ಲ ವಿಶ್ವಾಸವನ್ನು ಯೇಸು ಸ್ವಾಮಿಗೆ ಉಚ್ಚರಿಸುತ್ತಾನೆ. ನನ್ನ ದೇವರೇ, ನನ್ನ ಪ್ರಭುವೇ ಎಂಬುದಾಗಿ ಯೇಸು ಸ್ವಾಮಿಗೆ ಸಂಪೂರ್ಣವಾಗಿ ಆತ ಶರಣಾಗ್ತಾನೆ. ಒಂದು ಗಳಿಗೆಯಲ್ಲಿ ಆತ ಯೇಸು ಸ್ವಾಮಿ ಬಗ್ಗೆ ಸಂಶಯ ಪಟ್ಟಿರ್ಬೋದು, ಆದರೂ ಮತ್ತೆ ಮತ್ತೆ ತನ್ನೆಲ್ಲ ವಿಶ್ವಾಸವನ್ನು ಯೇಸು ಸ್ವಾಮಿಗೆ ಆತ ಪ್ರಕಟಪಡಿಸ್ತಾನೆ. ಮಾತ್ರವಲ್ಲ, ಯೇಸು ಸ್ವಾಮಿಗಾಗಿ ಕಷ್ಟ ದುಃಖವನ್ನು ಪಡೀಲಿಕ್ಕೆ ಕೂಡ ಆತ ಸಿದ್ಧನಾಗ್ತಾನೆ. ಅದಕ್ಕಾಗಿ ಆತ ಭಾರತಕ್ಕೆ ಬಂದು ಅನೇಕ ಜನರಿಗೆ, ಅಂದರೆ ಇಲ್ಲಿಯ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ಏನೂ ತಿಳಿದಿದ್ದಿಲ್ಲ, ಈ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ಏನೂ ಕೂಡ ಅರ್ಥ ಇರಲಿಲ್ಲ. ಈ ಸಂದರ್ಭದಲ್ಲಿ ಆತ ಭಾರತಕ್ಕೆ ಬಂದು ತನ್ನ ಊರನ್ನು ಬಿಟ್ಟು ಭಾರತಕ್ಕೆ ಬಂದು ಇಲ್ಲಿಯ ಸಂಸ್ಕೃತಿಯನ್ನು ಒಗ್ಗೂಡಿಸಿ, ಇಲ್ಲಿ ಆಹಾರಕ್ಕೆ ಒಗ್ಗೂಡಿಸಿ, ತನ್ನ ಭಾಷೆಯನ್ನು ಎಲ್ಲವನ್ನು ಕಲಿತು ಇಲ್ಲಿಯ ಜನರಿಗೆ ಶುಭ ಸಂದೇಶವನ್ನು ಸಾರಿದ. ಮಾತ್ರವಲ್ಲ, ಅನೇಕ ಜನರಿಗೆ ಯೇಸು ಸ್ವಾಮಿಯ ಪರಿಚಯವನ್ನು ಕೊಟ್ಟ ಎಂಬುದಾಗಿ ಈ ಘಟನೆಯಿಂದ ನಾವು ನೋಡ್ತಾ ಇದ್ದೇವೆ. ಇನ್ನೊಬ್ಬ ವ್ಯಕ್ತಿ ಯೇಸು ಸ್ವಾಮಿಯ ಶಿಷ್ಯ ಬಾರ್ತಲೋಮಯ, ಅಥವಾ ನಾವು ನತಾನೇಲ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಬಾರ್ತಲೋಮಯ ಮತ್ತು ನತಾನೇಲ ಇಬ್ಬರು ಕೂಡ ಒಬ್ಬರೇ ಆಗಿದ್ರು. ಈ ವ್ಯಕ್ತಿ ಯೇಸು ಸ್ವಾಮಿಯನ್ನು ರಾತ್ರಿ ಸಮಯದಲ್ಲಿ ಭೇಟಿ ಮಾಡಲಿಕ್ಕೆ ಬಂದ ಎಂಬುದಾಗಿ ಯೋಹಾನ ತನ್ನ ಶುಭ ಸಂದೇಶದಲ್ಲಿ 3ನೇ ಅಧ್ಯಾಯದಲ್ಲಿ ಹೇಳ್ತಾರೆ. ಸಂಜೆಯ ಸಮಯದಲ್ಲಿ ಅಥವಾ ರಾತ್ರಿಯ ಸಮಯದಲ್ಲಿ ಯೇಸು ಸ್ವಾಮಿಯನ್ನು ಭೇಟಿ ಮಾಡಿಕೊಂಡು ತನ್ನೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಾ ಇದ್ದ. ಯಾಕಂದರೆ ಆತೊಬ್ಬ ಶಿಷ್ಯರ ಪೈಕಿ ಈತೊಬ್ಬ ವಿದ್ಯಾವಂತನಾಗಿದ್ದ, ಸ್ವಲ್ಪ ತಿಳಿದಿದ್ದ, ದೇವರ ಬಗ್ಗೆ ಆತನಿಗೆ ಸ್ವಲ್ಪ ಜ್ಞಾನವಿತ್ತು, ಮೋಶೆಯ ಆ ಪುಸ್ತಕದ ಬಗ್ಗೆ, ಆ ತೋರದ ಬಗ್ಗೆ ಆತನಿಗೆ ಸ್ವಲ್ಪ ಜ್ಞಾನವಿತ್ತು. ಆದ ಕಾರಣ ಆತನಲ್ಲಿ ಕೆಲವು ಸಂಶಯಗಳಿದ್ದವು. ಇದೆಲ್ಲವೂ ಸಂಶಯವನ್ನು ಆತ ಪರಿಹರಿಸಲಿಕ್ಕೆ ಯೇಸು ಸ್ವಾಮಿ ಬಳಿಗೆ ಬರ್ತಿದ್ದ, ಅಥವಾ ಯೇಸು ಸ್ವಾಮಿಯಿಂದ ತನ್ನೆಲ್ಲ ಪ್ರಶ್ನೆಗಳಿಗೆ, ತನ್ನೆಲ್ಲ ಸಮಸ್ಯೆಗಳಿಗೆ ಉತ್ತರ ಹುಡುಕ್ತಾ ಇದ್ದ. ಯೇಸು ಸ್ವಾಮಿ ಅವನಿಗೆ ಬೇಕಾದಂಥ ಆತನ ಸಂಶಯಗಳನ್ನು ದೂರ ಮಾಡ್ತಾ ಇದ್ರು. ಹೀಗೆ ನತಾನಯಲ ಅಥವಾ ಬಾರ್ತಲೋಮಯ ಯೇಸು ಸ್ವಾಮಿಯ ಶಿಷ್ಯನಾಗಿದ್ದುಕೊಂಡು ಯೇಸು ಸ್ವಾಮಿ ಬಗ್ಗೆ ತಿಳಿದಿದ್ದ ಮಾತ್ರವಲ್ಲ, ಅನೇಕ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ಆತ ತಿಳ್ತಾನೆ. ಪ್ರತ್ಯೇಕವಾಗಿ ತನಗೂ ಕೂಡ ಶಿಷ್ಯರಿದ್ದರು, ತನ್ನ ಜನರು ತನ್ನ ವಾಕ್ಯವನ್ನು ಕೂಡ ಕೇಳಲಿಕ್ಕೆ ಜನರು ಬರ್ತಾ ಇದ್ರು. ಆ ಎಲ್ಲ ಜನರಿಗೆ ಯೇಸು ಸ್ವಾಮಿ ಬಗ್ಗೆ ಹೇಳಿದ ಅಂತ ಹೇಳಿದರೆ ಖಂಡಿತವಾಗಿ ತಪ್ಪಾಗಲಿಕ್ಕಿಲ್ಲ. ಮುಂದಿನ ಶಿಷ್ಯ ಯೇಸು ಸ್ವಾಮಿ ಇನ್ನೊಬ್ಬ ಶಿಷ್ಯ ಮತ್ತಾಯ. ಈತನಿಗೆ ಲೇವಿ ಅಂತ ಕೂಡ ಕರೀತಾರೆ. ಉದ್ಯೋಗದಲ್ಲಿ ಆತ ಒಬ್ಬ ಸುಂಕಗಾರನಾಗಿದ್ದ. ಅಲ್ಲಿ ಸುಂಕ ವಸೂಲಿ ಮಾಡ್ತಿರ್ಬೇಕಾದ್ರೆ ಯೇಸು ಸ್ವಾಮಿ ಅಲ್ಲಿಂದ ಹಾದು ಹೋಗ್ತಾರೆ. ಈ ಸಂದರ್ಭದಲ್ಲಿ ಯೇಸು ಸ್ವಾಮಿ ಮತ್ತಾಯನನ್ನು ಅಥವಾ ಲೇವಿಯನ್ನು ಕರೀತಾರೆ. ಮತ್ತಾಯ ಅಥವಾ ಲೇವಿ ಎಲ್ಲವನ್ನು, ಸುಂಕವನ್ನು ಅಲ್ಲೇ ಬಿಟ್ಟು, ಆ ಹಣವನ್ನು ಅಲ್ಲೇ ಬಿಟ್ಟು, ತನ್ನ ಕೆಲಸವನ್ನು ಅಲ್ಲೇ ಬಿಟ್ಟು ಯೇಸು ಸ್ವಾಮಿಯನ್ನು ಹಿಂಬಾಲಿಸ್ತಾನೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಅಂದರೆ ಮತ್ತಾಯ ಕೂಡ ಹಾಗೇನೆ, ಯಾವುದೇ ಪ್ರಾಪಂಚಿಕ ವಸ್ತುಗಳಿಗೆ ಬಲಿಯಾಗೋಲ್ಲ, ಬದಲಾಗಿ ತನ್ನೆಲ್ಲವನ್ನು ಸರ್ವಸ್ವವನ್ನು ತ್ಯಾಗ ಮಾಡಿ ಯೇಸು ಸ್ವಾಮಿ ಹಿಂದೆ ಹೋಗಲಿಕ್ಕೆ ಆತ ಸಿದ್ಧನಾಗ್ತಾನೆ. ನಮಗೊತ್ತು, ಸುಂಕ ವಸೂಲಿ ಮಾಡುವಂಥದ್ದು, ಬೇರೆ ಜನರಿಂದ ಹಣವನ್ನು ಪಡೆಯುವಂಥದ್ದು, ಆ ಹಣವನ್ನು ಅಲ್ಲೇ ಬಿಟ್ಟು ತನ್ನ ಉದ್ಯೋಗವನ್ನು ಬಿಟ್ಟು, ಯಾಕಂದರೆ ಅದು ರೋಮನರು ಕೊಟ್ಟಂಥ ಒಂದು ಉದ್ಯೋಗ, ರೋಮನರಿಗೆ ಆ ಕೆಲಸ ಮಾಡುವಂಥ ಕೆಲಸವನ್ನು ಈ ಸುಂಕಗಾರರು ಮಾಡ್ತಾಯಿದ್ರು. ಆದರೆ ಈತ ಆ ಕೆಲಸವನ್ನು ಬಿಟ್ಟು, ಹಣವನ್ನು ಬಿಟ್ಟು, ಎಲ್ಲವನ್ನು ಬಿಟ್ಟು ಯೇಸು ಸ್ವಾಮಿ ಹಿಂಬಾಲಿಸ್ತಾನೆ. ಮಾತ್ರವಲ್ಲ, ಶುಭ ಸಂದೇಶವನ್ನು ಕೂಡ ಬರೀತಾನೆ. ಅದನ್ನು ನೆನಪಿಟ್ಕೊಳ್ಬೇಕು. ಶುಭ ಸಂದೇಶವನ್ನು ಕೂಡ ಬರೆದು ಅನೇಕ ಜನರಿಗೆ ಯೇಸು ಸ್ವಾಮಿಯ ಬಗ್ಗೆ ಪರಿಚಯಿಸ್ತಾನೆ. ಅನೇಕ ಜನರಿಗೆ ಯೇಸು ಸ್ವಾಮಿಯ ಆ ವಾಕ್ಯದ ಬಗ್ಗೆ ಆತ ಧ್ಯಾನಿಸ್ತಾನೆ. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಎಲ್ಲ ಶಿಷ್ಯರು ಒಟ್ಟಾಗಿ ಯೇಸು ಸ್ವಾಮಿಯ ಶುಭ ಸಂದೇಶವನ್ನು ಸಾರುವಂಥ ಒಂದು ಶ್ರೇಷ್ಠವಾದ ಕೆಲಸವನ್ನು ಮಾಡಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಮುಂದಿನ ಶಿಷ್ಯ ಸಿಮೋನ, ಈತ ಕೂಡ ಹಾಗೇನೆ ದೇಶಭಕ್ತ ಅಂತ ಹೇಳ್ತೇವೆ ನಾವು. ಸಿಮೋನನಿಗೆ ದೇಶಭಕ್ತ ಅಂದರೆ ಆತನಿಗೆ ಇಸ್ರೇಲ್ ಜನರ ಮಧ್ಯೆ ಆತನಿಗೆ ತುಂಬ ಪ್ರೀತಿ ಇತ್ತು. ಆತನಿಗೆ ಆವ ಮತ್ತು ಸುಂಕಗಾರರು ಆ್ಯಕ್ಚುಲಿ ವಿರೋಧಿಗಳು, ನಿಜ ಜೀವನದಲ್ಲಿ ಒಬ್ಬರಿಗೊಬ್ಬರು ನೋಡುವಂಥ ವ್ಯಕ್ತಿಗಳು ಅಲ್ಲ. ಆದರೆ ಯೇಸು ಸ್ವಾಮಿಯ ಶಿಷ್ಯರ ಪಟ್ಟಿಯಲ್ಲಿ ಇವರಿಬ್ಬರು ಕೂಡ ಇದ್ದರು, ಸಂತೋಷದಿಂದ ಇದ್ದರು, ಯೇಸು ಸ್ವಾಮಿಯ ಪ್ರೀತಿಯ ಅನುಭವವನ್ನು ಪಡೀತಾ ಇದ್ದರು. ಆಮೇಲೆ ಯಾಕೋಬ ಇದ್ದ, ತದ್ದಾಯ ಇದ್ದ ಮತ್ತು ಕಡೆಯದಾಗಿ ಯೂದ ಇಸ್ಕರಿಯೋತ ನಮಗೆಲ್ಲರಿಗೂ ಗೊತ್ತು. ಯೇಸು ಸ್ವಾಮಿಯನ್ನು ಶಿಲುಬೆಗೇರಿಸಲು ಮುಖ್ಯವಾಗಿ ಕಾರಣದಂಥ ಇನ್ನೊಬ್ಬ ಶಿಷ್ಯ ಯೂದ ಇಸ್ಕರಿಯೋತ. ಕೇವಲ ಬೆಳ್ಳಿ, ಕೆಲವೇ ಕೆಲವು ಬೆಳ್ಳಿ ನಾಣ್ಯಗಳಿಗಾಗಿ ಆತ ಯೇಸು ಸ್ವಾಮಿಯನ್ನು ಮಾರ್ತಾನೆ ಅಥವಾ ಆ ನಾಯಕರಿಗೆ ಕೊಡ್ತಾನೆ. ಯೇಸು ಸ್ವಾಮಿಯ ಸಾವಿಗೆ ಆತ ಕಾರಣನಾಗ್ತಾನೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಈ 12 ಮಂದಿ ಶಿಷ್ಯರು ನಾನು ಹೇಳಿದೆ ಬೇರೆ ಬೇರೆ ಗುಣಗಳನ್ನು ಹೊಂದಿದ್ರು, ಬೇರೆ ಬೇರೆ ರೀತಿಯ ತರಬೇತಿಯನ್ನು ಪಡೆದಿದ್ರು, ಬೇರೆ ಬೇರೆ ಉದ್ಯೋಗದಲ್ಲಿದ್ದರು. ಆದರೂ ಕೂಡ ಎಲ್ಲರೂ ಸಹ ಬಾಳ್ವೆಯಿಂದ ಯೇಸು ಸ್ವಾಮಿಯೊಂದಿಗೆ ಜೀವಿಸಿದರು. ಮಾತ್ರವಲ್ಲ, ತಮಗೆ ಸಿಕ್ಕಿದಂತಹ ಶುಭ ಸಂದೇಶವನ್ನು ಬೇರೆಯವರಿಗೆ ತಲುಪಿಸುವಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರು. ಇವರ ಈ ಒಂದು ಜೀವನವನ್ನು ನೋಡಿದಾಗ ಅವರಲ್ಲಿದ್ದಂಥ ತ್ಯಾಗ, ಅವರಲ್ಲಿದ್ದಂಥ ಧೈರ್ಯವನ್ನು ನಾವು ಖಂಡಿತವಾಗಿ ವರ್ಣಿಸಲೇಬೇಕು. ನಾವು ಕೂಡ ಅದೇ ಧೈರ್ಯ ಮತ್ತು ತ್ಯಾಗದ ಜೀವನದಿಂದ ನಮಗೆ ಸಿಕ್ಕಿದಂಥ ಅವಕಾಶವನ್ನು ಚೆನ್ನಾಗಿ ಉಪಯೋಗಿಸಿ ಆ ದೇವರ ವಾಕ್ಯವನ್ನು, ದೇವರ ಪ್ರೀತಿಯನ್ನು ಇತರರಿಗೂ ಕೂಡ ಹಂಚಲಿಕ್ಕೆ ಬೇಕಾದಂಥ ಧೈರ್ಯವನ್ನು ಆ ಪ್ರಭು ಯೇಸು ಸ್ವಾಮಿ ನಮಗೆ ಕೊಡಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಕಣ್ಣುಗಳನ್ನು ಮುಚ್ಚೋಣ. ದಯಮಯ ದೇವರೇ, ನಿಮ್ಮ ಪ್ರೀತಿಯ ಪುತ್ರ ಪ್ರಭು ಯೇಸು ಸ್ವಾಮಿಯ ವಾಕ್ಯವನ್ನು ಆಲಿಸಲು ನಮಗೆ ಅನುವು ಮಾಡಿಕೊಟ್ಟದಕ್ಕಾಗಿ ನಾವು ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸದಾ ನೀನು ನಮ್ಮೊಂದಿಗಿದ್ದು ನಾವು ಕೂಡ ಧೈರ್ಯವಂತರಾಗಿ ನಮ್ಮ ದಿನನಿತ್ಯದ ಜೀವನದ ಮುಖಾಂತರ, ಕೆಲಸದ ಮುಖಾಂತರ, ಮಾತಿನ ಮುಖಾಂತರ ನಿಮ್ಮ ಶುಭ ಸಂದೇಶವನ್ನು ಇನ್ನೂ ಅನೇಕ ಜನರಿಗೆ ತಲುಪಲು ಬೇಕಾದಂಥ ಶಕ್ತಿಯನ್ನು, ಧೈರ್ಯವನ್ನು ನಮಗೆ ದಯಪಾಲಿಸಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್.